ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸೇತುಬಂಧಕ್ಕೆ ಸಂಬಂಧಪಟ್ಟಿರುವಂಥ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಲಭ್ಯವಿದೆ. ಶಾಲೆ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದು ದಿನಗಳ ಸೇತುಬಂಧ, ತರಗತಿ ಆರನೇ, ವಿಷಯ ಗಣಿತ, ವಿಷಯ ಶಿಕ್ಷಕರ ಹೆಸರ ತಮ್ಮ ಹೆಸರನ್ನು ಇಲ್ಲಿ ಕೆಳಗಡೆ ಬರ್ಕೊಳ್ಬಹುದು. ಇಲ್ಲಿ ಏನಿದೆ ಅಂದ್ರೆ ಈ ಒಂದು ಸೇತುಬಂಧ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಸಾಮರ್ಥ್ಯಗಳ ಪಟ್ಟಿಯನ್ನು ಈ ವಿಡಿಯೋದಲ್ಲಿ ಸಿಗುತ್ತೆ. ಅಂದ್ರೆ ಅಪೇಕ್ಷಿತ ಕಲಿಕಾ ಫಲಗಳ ಪಟ್ಟಿ ಹತ್ತು ಒಂದು ಹತ್ತು ಸಾಮರ್ಥ್ಯಗಳನ್ನು ತೆಗೆದುಕೊಳ್ಳಲಾಗಿದೆ. ಮತ್ತು ಕಾರ್ಯಚಟುವಟಿಕೆ ಹದಿನೈದು ದಿನಗಳ ಕಾರ್ಯಚಟುವಟಿಕೆ ಸೇತುಬಂಧವನ್ನ ಆರ್ ಆರನೇ ತರಗತಿಗೆ ನಾವು ಹದಿನೈದು ದಿನಗಳು ಸೇತುಬಂಧವನ್ನು ನಡೆಸಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹತ್ತು ಸಾಮರ್ಥ್ಯಗಳು ಅಥವಾ ಅಪೇಕ್ಷಿತ ಕಲಿಕಾ ಫಲಗಳ ಸಂಖ್ಯೆ ಮತ್ತು ಕಾರ್ಯಚಟುವಟಿಕೆ ಹದಿನೈದು ದಿನಗಳ ಕಾರ್ಯಚಟುವಟಿಕೆ, ಆಮೇಲೆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸೇತುಬಂಧ ಫಲಿತಾಂಶ ವಿಶ್ಲೇಷಣೆ ಮತ್ತು ಪರಿಹಾರ ಬೋಧನೆಗೆ ಒಳಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಕ್ರಿಯಾ ಯೋಜನೆ ಎನ್ನುವಂಥದ್ದು ಈ ಎಲ್ಲ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ಲಭ್ಯವಿರುತ್ತೆ ಅಂತ ಹೇಳುತ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈಗ ಅವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಆರನೇ ತರಗತಿ ಗಣಿತದ ಅಪೇಕ್ಷಿತ ಕಲಿಕಾ ಫಲಗಳು ಅಂದ್ರೆ ಸಾಮರ್ಥ್ಯಗಳ ಪಟ್ಟಿ. ನಾನು ಎಷ್ಟಂದ್ರೆ ಹತ್ತು ಸಾಮರ್ಥ್ಯಗಳನ್ನು ತೆಗೆದುಕೊಂಡಿದ್ದೇನೆ. ಒಂದನೇದು ಸಂಖ್ಯೆಗಳನ್ನು ಓದುವುದು, ಸ್ಥಾನ ಬೆಲೆ ತಿಳಿಯುವುದು ಮತ್ತು ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವುದು. ಎರಡನೇ ಸಾಮರ್ಥ್ಯ ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಬಿಡಿಸುವುದು. ಮೂರನೇದು ಸಂಖ್ಯೆಗಳ ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಬಿಡಿಸುವರು ಹಾಗೂ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವರು. ನಾಲ್ಕನೇದು ಭಿನ್ನರಾಶಿ, ಸಮಾನ ಭಿನ್ನರಾಶಿ ಅರ್ಥ ವಿವರಿಸುವರು, ಸಮಾನ ಭಿನ್ನರಾಶಿ ಗುರುತಿಸುವರು ಹಾಗೂ ದಶಮಾಂಶ ಭಿನ್ನರಾಶಿಗಳ ಬಗ್ಗೆ ತಿಳಿಸುವುದು. ಐದನೇದು ಅಪೋ ಅಪವರ್ತನಗಳು ಮತ್ತು ಅಪವರ್ತಗಳನ್ನು ಅರ್ಥೈಸುವುದು. ಆರನೇದು ಕೋನಗಳನ್ನು ಅಳೆಯುವರು ಮತ್ತು ಆ ಕೋನಗಳನ್ನು ಹೆಸರಿಸುವರು. ಏಳನೇದು ದತ್ತಾಂಶಗಳಿಗನುಗುಣವಾಗಿ ರೇಖಾಖಂಡವನ್ನು ಅರ್ಧಿಸುವುದು, ಅಂದರೆ ಲಂಬಾರ್ಧಕ ಎಳೆಯುವುದು, ರೇಖಾಖಂಡದ ಅರ್ಧಿಸುವುದು ಮತ್ತು ಲಂಬಾರ್ಧಕವನ್ನು ಎಳಿತಕ್ಕಂಥದ್ದು. ಇನ್ನು ಸರಳ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯುವುದು. ಆನಂತರ ಚೌಕ ಮತ್ತು ಆಯತದ ವಿಸ್ತೀರ್ಣ ಕಂಡುಹಿಡಿಯುವುದು. ಆಮೇಲೆ ಮೂರು ಆಯಾಮದ ಆಕೃತಿಗಳಾದ ಚೌಕ ಘನ, ಆಯತ ಘನ ಮತ್ತು ಸಿಲಿಂಡರ್ಗಳನ್ನು ಅರ್ಥೈಸುವುದು ಅನ್ನುವಂತ ಹತ್ತು ಸಾಮರ್ಥ್ಯಗಳಂದ್ರೆ ಮೊದಲನೇದು ಕಂಪ್ಲೀಟ್ ಆಯ್ತು ನಮಗೆ. ಸಾಮರ್ಥ್ಯಗಳ ಪಟ್ಟಿ ಅಥವಾ ಕಲಿಕಾ ಫಲಗಳ ಸಂಖ್ಯೆ ನಮಗೆ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಈಗ ನಮಗೆ ಕಾರ್ಯಚಟುವಟಿಕೆ ಹದಿನೈದು ದಿನಗಳ ಸೇತುಬಂಧ ಕಾರ್ಯಚಟುವಟಿಕೆಗಳು. ಡೇ ಒನ್ ಏನ್ ಮಾಡಬೇಕು ಅಂದ್ರೆ ಮೊದಲ ದಿನ ಅಂದ್ರೆ ಜೂನ್ ಒಂದನೇ ತಾರೀಕು. ಇಲ್ಲಿ ಎಷ್ಟು ಅಂದ್ರೆ ಟೋಟಲ್ ನಮಗೆ ಹದಿನೈದು ದಿನಗಳಿವೆ. ಆ ಹದಿನೈದು ದಿನಗಳನ್ನು ನಾವು ಒಂದು ಸೇತುಬಂಧವನ್ನು ನಡೆಸಬೇಕಾದ್ರೆ ಇಲ್ಲಿ ನಮಗೆ ಸಿಗ್ತಕ್ಕಂಥ ಹನ್ನೆರಡು ದಿನಗಳಿವೆ ಮತ್ತು ಪ್ಲಸ್ ಮೂರು ದಿನಗಳು ರಜೆಗಳನ್ನು ಇರ್ತವೆ. ಹಾಗಾಗಿ ಅಪೇಕ್ಷಿತ ಕಲಿಕಾ ಫಲಗಳು ಡೇ ಒಂದು ಪೂರ್ವ ಪರೀಕ್ಷೆ, ಅನ್ನ ನಡೆಸ್ತಕ್ಕಂಥದ್ದು. ಇನ್ನು ಡೇ ಟೂ ತ್ರೀ ಫೋರ್ ಮೇಲೆ ಇರ್ತಕ್ಕಂಥ ಸಹ ಕಲಿಕಾ ಫಲಗಳು ಅಥವಾ ಆ ಸಾಮರ್ಥ್ಯಗಳನ್ನ ಇಲ್ಲಿ ಬೋಧನೆಯನ್ನ ಮಾಡ್ತಕ್ಕಂಥದ್ದು ಈ ರೀತಿಯಾಗಿ. ನಂತರ ಕೊನೆಗೆ ಮತ್ತೆ ಹನ್ನೆರಡನೇ ದಿನ ಸಾಫಲ್ಯ ಪರೀಕ್ಷೆಯನ್ನ ನಡೆಸ್ತಕ್ಕಂಥ ಸೂಚನೆ ಏನ್ ಕೊಟ್ಟಿದ್ದೀವಿ ಅಂದ್ರೆ ಹನ್ನೆರಡು ದಿನ ಸೇತುಬಂಧವನ್ನ ನಡೆಸಬೇಕು. ಒಟ್ಟು ಹದಿನೈದು ದಿನಗಳಿದೆ. ಹದಿನೈದು ದಿನಗಳಲ್ಲಿ ಹನ್ನೆರಡು ದಿನಗಳು ಶಾಲಾ ಕರ್ತವ್ಯ ದಿನಗಳಿರುವುದರಿಂದ ಹನ್ನೆರಡು ದಿನಗಳು ನಾವು ಸೇತುಬಂಧವನ್ನು ನಡೆಸಬೇಕು. ಅದರಲ್ಲಿ ಮೂರು ದಿನಗಳನ್ನ ರಜೆ ಬರುತ್ತವೆ. ಟೋಟಲ್ ಹನ್ನೆರಡು ಪ್ಲಸ್ ಮೂರು ಹದಿನೈದು ದಿನಗಳಂದ್ರೆ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಎಷ್ಟು ಡೇ ಟ್ವೆಲ್ ಅಂತಕ್ಕಂಥ ಒಂದನೇ ದಿನ ಮತ್ತು ಹನ್ನೆರಡನೇ ದಿನ ಪೂರ್ವ ಮತ್ತು ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು. ನಡು ಮಧ್ಯದಲ್ಲಿ ಹತ್ತು ದಿನ ನಾವೇನ್ ಮಾಡ್ಬೇಕಾದ್ರೆ ಹತ್ತು ಸಾಮರ್ಥ್ಯಗಳನ್ನ ಬೋಧನೆಯನ್ನ ಮಾಡುವಂಥದ್ದು. ಈಗ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಅದೇ ಆರನೇ ತರಗತಿಯ ಗಣಿತ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಾನು ತೆಗೆದುಕೊಂಡಿರುವಂತಹ ಕಲಿಕಾ ಫಲ ಕಲಿಕಾಂಶಗಳ ಸಂಖ್ಯೆ ಅಥವಾ ಸಾಮರ್ಥ್ಯಗಳ ಸಂಖ್ಯೆ ಹತ್ತು. ಹಾಗೆ ಒಂದೊಂದು ಸಾಮರ್ಥ್ಯಕ್ಕೆ ನಾನು ಮೂರು ಮೂರು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದು ಸಾಮರ್ಥ್ಯಕ್ಕೂ ಮೂರು ಮೂರು ಪ್ರಶ್ನೆ ಅಂದ್ರೆ ಒಟ್ಟು ಮೂವತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಇವುಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆದಾಗ ಎ ಅಂತ ತಗೋಬೇಕು. ಎರಡು ಅಥವಾ ಎರಡನ್ನ ಕರೆಕ್ಟ್ ಆದ್ರೆ ಎ, ಇಲ್ಲದೇ ಇದ್ದರೆ ಬಿ ಅಂತಕ್ಕಂಥದ್ದು. ಎರಡು ಕರೆಕ್ಟ್ ಆಗಿಲ್ಲ, ಒಂದು ಕರೆಕ್ಟ್ ಆಗಿದೆ, ಅಥವಾ ಎರಡು ಅರ್ಧ ಅರ್ಧ ಆಗಿವೆ, ಅಥವಾ ಉತ್ತರಿಸೇ ಇಲ್ಲ ಅಂದ್ರೆ ಅದನ್ನ ಬಿ ಅಂತ ತೆಗೆದುಕೊಳ್ಬೇಕು. ಕನಿಷ್ಠ ಮೂರರಲ್ಲಿ ಎರಡು ಸರಿಯಾದ ಉತ್ತರವನ್ನು ಬಂದಾಗ ಅದನ್ನು ಎ ಅಂತ ತೆಗೆದುಕೊಳ್ತಕ್ಕಂಥದ್ದು. ಈಗ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಹೋಗೋಣ. ಇದೆಲ್ಲದರ ವಿಡಿಯೋ ಅದ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ, ತಾವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು ಇದನ್ನು. ಒಂದನೇ ಪ್ರಶ್ನೆ, ಇಲ್ಲಿ ಸಾಮರ್ಥ್ಯಗಳ ಸಂಖ್ಯೆ ಒಂದು, ಎರಡು, ಮೂರು, ಒಟ್ಟು ಹತ್ತು ಸಾಮರ್ಥ್ಯಗಳು, ಒಂದೊಂದು ಸಾಮರ್ಥ್ಯದಲ್ಲಿ ಮೂರು ಪ್ರಶ್ನೆಗಳು. ಇಲ್ಲಿ ನಲವತ್ತೈದು ಲಕ್ಷ ಅರವತ್ತೆರಡು ಸಾವಿರದ ಮೂರ್ನೂರ ಎರಡು ಸಂಖ್ಯೆಯನ್ನು ಓದಿ ಪದಗಳಲ್ಲಿ ಬರೆಯಿರಿ. ನಾಲ್ ಬಿದು ನಾಲ್ಕು ಲಕ್ಷದ ಐದು ಸಾವಿರದ ಎರಡು, ಇದನ್ನು ಓದಿ ಸಂಖ್ಯೆಯಲ್ಲಿ ಬರೆಯಿರಿ. ಈ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ಏರಿಕೆಯ ಕ್ರಮದಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ನೆಕ್ಸ್ಟ್, ಈಗ ಮುಂದಿನ ಪ್ರಶ್ನೆ ಎರಡನೇದು, ಕೂಡಿಸಿ ಇವೆರಡು ಸಂಖ್ಯೆಗಳನ್ನ ಕೂಡಿಸಿ ಕಳೆಯಿರಿ. ಒಂದು ತರಗತಿಯಲ್ಲಿ ನೂರು ಮಕ್ಕಳಿದ್ದು ಅವರಲ್ಲಿ ನಲವತ್ತು ವಿದ್ಯಾರ್ಥಿಗಳು ಗಣಿತ ಮಾತ್ರ, ಮೂವತ್ತು ವಿದ್ಯಾರ್ಥಿಗಳು ಕನ್ನಡವನ್ನು ಮಾತ್ರ ಇಷ್ಟಪಟ್ಟರೆ ಗಣಿತ ಮತ್ತು ಕನ್ನಡವನ್ನು ಇಷ್ಟಪಡದೇ ಇರುವ ಮಕ್ಕಳ ಸಂಖ್ಯೆ ಎಷ್ಟಂದ್ರೆ ಒಟ್ಟು ವಿದ್ಯಾರ್ಥಿಗಳಲ್ಲಿ ನಾ ಗಣಿತ ಇಷ್ಟಪಡುವವರು ಕೂಡಿಸಿ ಅದರಲ್ಲಿ ಒಟ್ಟು ವಿದ್ಯಾರ್ಥಿಗಳಲ್ಲಿ ಕಳೆದರೆ ಅವ್ರು ಇಷ್ಟಪಡದೇ ಇರ್ತಕ್ಕಂಥವ್ರು ಬರ್ತದೆ. ಮೂರನೇದು ಇವುಗಳ ಗುಣಲಬ್ಧವನ್ನ ಕಂಡುಹಿಡ್ರಿ. ಎ ಪ್ರಶ್ನೆ. ಬಿ ಇದು ಭಾಗಾಕಾರವನ್ನು ಮಾಡ್ತಕ್ಕಂಥದ್ದು. ಒಂದು ಪುಸ್ತಕದ ಬೆಲೆ ಹನ್ನೆರಡು ರೂಪಾಯಿ ಆದ್ರೆ ಹತ್ತು ಪುಸ್ತಕಗಳ ಬೆಲೆ ಎಷ್ಟು ಅಂತ. ಇನ್ನು ನಾಲ್ಕನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಏದು ಹತ್ತು ಬಾಗಿಲೆ ಹನ್ನೆರಡನ್ನು ಅಂಶ ಮತ್ತು ಛೇದವನ್ನ ಗುರು ಬರೆಯಿರಿ. ಇದ್ರಾಗ ಅಂಶ ಯಾವುದು, ಛೇದ ಯಾವುದು? ಎರಡು ಬಾಗಿಲೆ ಮೂರು ಭಿನ್ನರಾಶಿಗೆ ಮೂರು ಸಮಾನ ಭಿನ್ನರಾಶಿ, ಈ ಭಿನ್ನರಾಶಿಗೆ ಮೂರು ಸಮಾನ ಭಿನ್ನರಾಶಿಗಳನ್ನ ಬರೀತಕ್ಕಂಥದ್ದು. ಈ ದಶಮಾಂಶ ಸಂಖ್ಯೆಯನ್ನು ಭಿನ್ನರಾಶಿಯಲ್ಲಿ ಬರೀತಕ್ಕಂಥದ್ದು. ಐದನೇ ಸಾಮರ್ಥ್ಯ ಈ ಒಂದು ಅಥವಾ ಐದನೇ ಅಪೇಕ್ಷಿತ ಕಲಿಕಾ ಫಲ ಹನ್ನೆರಡರ ಎಲ್ಲಾ ಅಪವರ್ತನಗಳನ್ನ ಬರೆಯಿರಿ. ಹದ್ ಎಂಟರ ಐದು ಅಪವರ್ತಗಳನ್ನ ಬರೆಯಿರಿ. ಹದಿನೈದರ ಎಲ್ಲಾ ಅಪವರ್ತನಗಳು ಮತ್ತು ಅಪವರ್ತಗಳನ್ನ ಬರೆಯಿರಿ.
ಇನ್ನು ಆರನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಕೋನಗಳ ವಿಧಗಳನ್ನು ಬರೆಯಿರಿ. ನೂರ ಎಂಬತ್ತು ಡಿಗ್ರಿ ಕೋನವನ್ನು ಏನೆಂದು ಕರೆಯುತ್ತಾರೆ? ಗಡಿಯಾರ ನೋಡಿ ಕೋನದ ವಿಧವನ್ನು ತಿಳಿಸಿ, ಇದು ಎಂತಹ ಕೋನ ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು. ಇನ್ನು ಏಳನೇ ಸಾಮರ್ಥ್ಯ ಅಥವಾ ಏಳನೇ ಅಪೇಕ್ಷಿತ ಕಲಿಕಾ ಫಲ, ಐದು ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಎಳೆಯಿರಿ. ಆರು ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಎಳೆದು ಅದನ್ನು ಅರ್ಧಿಸಿರಿ. ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಬೇಕಿದು. ಸೆಂಟಿಮೀಟರ್ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೆಯಿರಿ. ಎರಡು ಒಂದೇ ಆಗುತ್ತೆ, ಅದರ ಪ್ರಶ್ನೆಯ ವಿಧ ಏನಾಗಿದೆ ಇಲ್ಲಿ ಚೇಂಜ್ ಆಗಿದೆ ಅಷ್ಟೇ. ನೆಕ್ಸ್ಟ್ ಏಳನೇ ಎಂಟನೇದ್ದು ಎಂಟನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಬಾಹುಗಳಿರುವ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡ್ರಿ. ಬಿದು ಉದ್ದ ಐದು ಸೆಂಟಿಮೀಟರ್ ಮತ್ತು ಅಗಲು ಮೂರು ಸೆಂಟಿಮೀಟರ್ ಆಯತದ ಸುತ್ತಳತೆಯನ್ನು ಕಂಡುಹಿಡ್ರಿ. ಕೆಳ ಈ ಆಕೃತಿಯ ಸುತ್ತಳತೆ, ಕೊಟ್ಟಿರುವಂತಹ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡ್ತಕ್ಕಂಥದ್ದು. ಒಂಬತ್ತನೇದು ಚೌಕ ಮತ್ತು ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ನಾಲ್ಕು ಸೆಂಟಿಮೀಟರ್ ಬಾಹು ಇರುವ ಚೌಕದ ವಿಸ್ತೀರ್ಣ ಕಂಡುಹಿಡ್ರಿ. ಐದು ಸೆಂಟಿಮೀಟರ್ ಉದ್ದ ಮತ್ತು ನಾಲ್ಕು ಸೆಂಟಿಮೀಟರ್ ಅಗಲವಿರುವ ಆಯತದ ವಿಸ್ತೀರ್ಣ ಕಂಡುಹಿಡ್ರಿ. ಇನ್ನು ಹತ್ತನೇ ಸಾಮರ್ಥ್ಯ ಅಥವಾ ಹತ್ತನೇ ಅಪೇಕ್ಷಿತ ಕಲಿಕಾ ಫಲದಲ್ಲಿ ಬರ್ತಕ್ಕಂಥ ಮೂರು ಪ್ರಶ್ನೆಗಳು. ಮೂರು ಆಯಾಮದ ಆಕೃತಿಗಳಿಗೆ ಮೂರು ಉದಾಹರಣೆ ಕೊಡಿ. ಆಯತ ಘನದಲ್ಲಿರುವ ಮುಖಗಳ, ಶೃಂಗಗಳ ಮತ್ತು ಅಂಚುಗಳ ಸಂಖ್ಯೆಯನ್ನು ಬರೆಯಿರಿ. ಈ ಕೆಳಗಿನ ಘನಾಕೃತಿಗಳನ್ನು ಇವುಗಳನ್ನು ಹೆಸರಿಸಿ. ಇದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ಸೇತುಬಂಧ ಫಲಿತಾಂಶವನ್ನ ವಿಶ್ಲೇಷಣೆ. ಎಟ್ ಎ ಟೈಮ್ ಇದನ್ನ ನಾನು ಕ್ರಮ ಸಂಖ್ಯೆ ಯಾಕೆ ಹಾಕಿಲ್ಲ ಅಂದ್ರೆ, ಇಲ್ಲಿ ನಾವು ಹತ್ತು ಹನ್ನೆರಡು ಕ್ರಮ ಸಂಖ್ಯೆ ಹಾಕಿದ್ರೆ ಮುಂದೆ ಕ್ರಮ ಸಂಖ್ಯೆ ತಪ್ತದ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದ್ರು ಕೂಡ ಇದು ಒಂದು ಪೇಪರ್ ಅನ್ನ ಎರಡೆರಡು ಮೂರು ಮೂರು ಎಷ್ಟು ಬೇಕಾಗುತ್ತೆ ಅಷ್ಟು ಪ್ರಿಂಟ್ ಅನ್ನು ತೆಗೆದುಕೊಂಡಿದ್ದಾರೆ. ಅಂದ್ರೆ ಒಂದು ಎರಡು ಎಷ್ಟಿದೆ ನೋಡಿ ಇಲ್ಲಿ, ಮೂರು ನಾಲ್ಕು ಐದು, ನಾ ನಂಬರ್ ಹಾಕಿದ್ರೆ ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದ ಮತ್ತೆ ಇದನ್ನ ಡಿಲೀಟ್ ಮಾಡಿ ಕೆಡಿಸಿ ಮತ್ತೆ ಹನ್ನೊಂದು ಹನ್ನೆರಡು ಹದಿಮೂರು ಹಾಕ್ಬೇಕಾಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಕ್ರಮ ಸಂಖ್ಯೆನ ಹಾಕಿಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ಇದು ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಂಡಾಗ ಮೂರರಲ್ಲಿ ಎರಡು ಸರಿಯಾದರೆ ಇದನ್ನು ಎ ಅಂತ ಬರೀಬೇಕು, ಎರಡು ಅಥವಾ ಮೂರು ಪೂರ್ತಿ ತಪ್ಪಾಗಿದ್ರೆ ಬಿ ಅಂತ ಈ ರೀತಿ ಹಾಕಿ ಒಟ್ಟು ಎಗಳ ಸಂಖ್ಯೆ ಎಷ್ಟು, ಒಟ್ಟು ಬಿಗಳ ಸಂಖ್ಯೆ ಎಷ್ಟು, ಪರಿಹಾರ ಬೋಧನೆಗೆ ಒಳಪಟ್ಟಿದ್ದಾನೆ ಅಂದ್ರೆ ಎಸ್ ಅಥವಾ ನೋ ಅನ್ನುವಂತ ಉತ್ತರವನ್ನು ಇಲ್ಲಿ ಬರೀತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿಗಳ ಹೆಸರುಗಳನ್ನ ಬರ್ಕೊಂಡು ಅದೇ ರೀತಿ ನೆಕ್ಸ್ಟ್ ಮುಂದೆ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಆ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆನ ವ್ಯಾಲ್ಯೂಯೇಷನ್ ಮಾಡಿದ ನಂತರ ಇಲ್ಲಿ ಹಾಕೊಳ್ತಕ್ಕಂಥದ್ದು. ಇಲ್ಲಿ ಹಾಕೊಂಡ ನಂತರ ನಮಗ್ ಫೈನಲ್ ಆಗಿ ಪರಿಹಾರ ಬೋಧನೆಗೆ ಒಳಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಯನ್ನ ಇಲ್ಲಿ ಸಿಗುತ್ತೆ. ಇಲ್ಲಿ ಅವ ಎಸ್ ನೋ ಮುಂದಿನ ಸಾಫಲ್ಯ ಪರೀಕ್ಷೆ ಅಂದ್ರೆ ಪೂರ್ವ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾನೆಲ್ಲ ಗೊತ್ತಾಗುತ್ತೆ. ಸಾಫಲ್ಯ ಪರೀಕ್ಷೆಯಲ್ಲಿ ಮತ್ತೆ ಅವನು ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ರೆ ಪರಿಹಾರ ಬೋಧನೆಗೆ ಎಸ್ ನೋ ಅಂತಕ್ಕಂಥ ಇಲ್ಲಿ ಬರೀತಕ್ಕಂಥದ್ದು. ಇನ್ನು ಇದೇ ರೀತಿಯಾಗಿ ನಾವು ಪರಿಹಾರ ಬೋಧನೆಗೆ ಕ್ರಿಯಾಯೋಜನೆ, ಪರಿಹಾರ ಬೋಧನೆ ಒಳಪಟ್ಟಿರ್ತಕ್ಕಂಥ ಸಾಫಲ್ಯ ಪರೀಕ್ಷೆ ತೆಗೆದುಕೊಂಡ ನಂತರವೂ ಇನ್ನೂ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ನಾವು ಮತ್ತೆ ಪರಿಹಾರ ಬೋಧನೆಗೆ ಕ್ರಿಯಾಯೋಜನೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಸಾಮರ್ಥ್ಯಗಳನ್ನು ಬರೀತಕ್ಕಂಥದ್ದು, ಏನೇನು ಚಟುವಟಿಕೆಗಳನ್ನು ಕೈಗೊಂಡಿದ್ದೇವೆ, ನಿಗದಿಪಡಿಸಿದ ಅವಧಿ ಎಷ್ಟು, ಅದರ ಫಲಿತಾಂಶ ಏನು ಬಂತು ಅಂತಕ್ಕಂಥದನ್ನ ಇದರಲ್ಲಿ ಬರೀತಕ್ಕಂಥ. ಆದ್ಮೇಲೆ ಈ ರೀತಿಯಾಗಿ ನಾನು ಸಂಪೂರ್ಣವಾಗಿ ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಆರನೇ ಗಣಿತಕ್ಕೆ ಸಂಬಂಧಪಟ್ಟಿರುವಂತ ಅಪ್ ಟು ಪೂರ್ವ ಪರೀಕ್ಷೆ ಎಲ್ಲವನ್ನ ಮಾಡಿದ್ದೇನೆ. ಇನ್ನು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆ ವಿಡಿಯೋನ ಮಾಡ್ತಾ ಇರ್ತೀನಿ. ಹಾಗೆ ನಿರಂತರವಾಗಿ ಈ ವಿಡಿಯೋಗಳಿಗಾಗಿ ಆ ನನ್ನ ವಿಡಿಯೋದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಮತ್ತು ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.